ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು Meesho ಪ್ರಾಡಕ್ಟ್ ತರಿಸಿದೆ, ಹೇಗಿದೆ ಅಂತ ನೋಡೋಣ ಬನ್ನಿ. ಏನೇನು ತರಿಸಿದೆ ಅಂತಲೂ ನೋಡೋಣ. ಫಸ್ಟ್ ಪ್ರಾಡಕ್ಟು ಬಟನ್ ಪ್ರೆಸ್ಸರ್ ತರಿಸಿದ್ದೀನಿ. ಚಿಕ್ಕ ಮಕ್ಕಳು ಇರೋ ಮನೇಲಿ ತುಂಬ ಯೂಸ್ ಆಗುತ್ತೆ ಇದು, ಹಾಗೆ ದೊಡ್ಡವ್ರಿಗೂ ಸಹ ಯೂಸ್ ಆಗುತ್ತೆ. ಈ ಥರ ಬಂದಿದೆ ಪ್ರಾಡಕ್ಟು. ಒಂದು ಬಾಕ್ಸಲ್ಲಿ ಬಟನ್ಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಇದು ಪ್ರೆಸ್ಸಿಂಗು, ಬಟನ್ ಪ್ರೆಸ್ಸಿಂಗ್ ಮಿಷಿನು ಕೊಟ್ಟಿದ್ದಾರೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೇನೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಈ ಪ್ರಾಡಕ್ಟು ತುಂಬ ಯೂಸ್ಫುಲ್ ಪ್ರಾಡಕ್ಟು, ಈಸಿಯಾಗಿ ಯೂಸ್ ಮಾಡ್ಕೊಬಹುದು. ನಮ್ಮದು ಡ್ರೆಸ್ಸಸ್ ಎಲ್ಲ ಡೀಪ್ ಇರುತ್ತೆ, ಅದಕ್ಕೂ ಯೂಸ್ ಮಾಡ್ಕೋಬೋದು. ಮತ್ತು ಮಕ್ಕಳು ಶರ್ಟಲ್ಲಿ ಬಟನ್ ಹಾಳು ಮಾಡ್ಕೊಂಬರ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು, ಯೂನಿಫಾರ್ಮ್ ಯೂನಿಫಾರ್ಮಲ್ಲಿ ಮತ್ತು ನಿಕ್ಕರು ಎಲ್ಲ ಅದಕ್ಕೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಶರ್ಟ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಲಾಕರು, ಎರಡಕ್ಕೂ ಇದು ಹಾಕ್ಕೊಳ್ಳೇಬೇಕು ಪ್ರೆಸ್ಸಿಂಗ್ದು. ಇದನ್ನು ಲಾಕರಿಗೂ ಹಾಕ್ಕೊಬೇಕು ಮತ್ತು ಬಟನ್ದಿಗೂ ಇದು ಹಾಕ್ಕೊಂಡು ಪ್ರೆಸ್ ಮಾಡ್ಕೊಬೇಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ಕೆಳಗಡೆಗೆ ಪ್ರೆಸ್ಸಿಂಗ್ ಹಾಕ್ಕೊಬೇಕು. ಪ್ರೆಸ್ಸಿಂಗ್ ಬಟನ್ ಹಾಕ್ಕೊಂಡು ಮೇಲ್ಗಡೆಗೆ ಪ್ರೆಸ್ ಮಾಡೋ ಅಂಥದ್ದು ಇದೆಯಲ್ಲ, ಅದನ್ನು ಹಾಕ್ಕೋಬೇಕು. ಎರಡನ್ನೂ ಹಾಕ್ಕೊಂಡು ಶರ್ಟಿಗೆ ಈ ಥರ ಹಾಕ್ಕೊಬೇಕು. ಎರಡು ಕಡೆಯೂ ತುಂಬ ಈಸಿಯಾಗಿ ಹಾಕ್ಕೊಬೇಕು, ತುಂಬ ಕಷ್ಟಪಡೋ ಅಂಥದ್ದೇನಿಲ್ಲ. ನಿಮಗೆ ಎಲ್ಲಿಗೆ ಬೇಕೋ ಆ ಸ್ಪಾಟಿಗೆ ಅದನ್ನು ಮಾಮೂಲಿ ಎಲ್ಲಿಗೆ ಬೇಕೋ ಅಲ್ಲಿಗೆ ನೋಡಿಕೊಂಡು ಸ್ಟೆಪ್ಲ ಪಿನ್ ಮಾಡ್ತೀವಿ ನಾವು ನಾವು ಆ ಥರ ಪಿನ್ ನೋಡ್ಕೊಳ್ಳೋ ಥರ ಪ್ರೆಸ್ ಮಾಡಬೇಕು. ಜಾಸ್ತಿ ಪ್ರೆಸ್ ಮಾಡಿ ಒಂದೆರಡು ಸೆಕೆಂಡ್ ಇಟ್ಕೊಂಡ್ರೆ ಆಗುತ್ತೆ. ಈ ಥರ ಪ್ರೆಸ್ಸಿಂಗ್ ಮಾಡಿದ್ರೆ ಆಗುತ್ತೆ ನೋಡಿ. ಇಷ್ಟೆ, ತುಂಬ ಈಸಿಯಾಗಿ ವಿತಿನ್ ಫೈವ್ ಮಿನಿಟ್ಸಲ್ಲಿ ಆಗುತ್ತೆ. ಇವಾಗ ಲಾಕರ್ ಹಾಕ್ಕೊತಾ ಇದ್ದೀವಿ. ಬಟನ್ನು ಕೆಳಗಡೆ ಹಾಕ್ಕೊಂಡು ಮೇಲ್ಗಡೆ ಬಟನ್ದು ಲಾಕ್ ಬರುತ್ತಲ್ಲ, ಅದನ್ನು ಹಾಕ್ಕೊಬೇಕು. ಇದು ಬಟನ್ದು ಹಾಕ್ಕೊಂಡು ಸೇಮ್ ಆವಾಗ ಹೇಗೆ ಮಾಡಿದ್ವಿ ಆವಾಗಲೇ ಪ್ರೆಸ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಇಟ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಏರುಪೇರು ಆದರೆ ಅದು ಕರೆಕ್ಟಾಗಿ ಬರಲ್ಲ.
ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಒಂದೆರಡು ಸೆಕೆಂಡು ಬಟನ್ ಆಗುತ್ತೆ. ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಓಪನ್ ಆಗಿದೆ ನೋಡಿ, ಆಗಿದೆ. ಎರಡು ಸೈಡು ಆಯಿತು. ಜಸ್ಟ್ ಇದನ್ನು ಪ್ರೆಸ್ ಮಾಡಿದರೆ ಲಾಕ್ ಆಗುತ್ತೆ. ನಮ್ಮದು ಡ್ರೆಸ್ಸಸ್ ಎಲ್ಲ ನೆಕ್ ಡೀಪ್ ಇದ್ದಾಗ ಈ ಥರ ಮಾಡ್ಕೊಬಹುದು. ನೋಡಿ, ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿಯಾಗೂ ಇದೆ. ವಿತಿನ್ ಫೈವ್ ಮಿನಿಟ್ಸಲ್ಲಿ ಹಾಕೊಬೋದು. ಈ ಪ್ರಾಡಕ್ಟ್ ನಿಮಗೆ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಪಕ್ಕದಲ್ಲಿ ಇದ್ರ ರೇಟ್ ಎಷ್ಟು ಅಂತಲೂ ಹಾಕಿರ್ತೀನಿ ನೋಡಿ. ಬನ್ನಿ ನೆಕ್ಸ್ಟ್ ಪ್ರಾಡಕ್ಟ್ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೆ. ಕಿಚನಲ್ಲಿ ತುಂಬ ಯೂಸ್ ಆಗುತ್ತೆ. ನಾವು ಕಿಚನಲ್ಲಿ ಪ್ಲಾಸ್ಟಿಕ್ ಕವರ್ಸ್ ಯೂಸ್ ಮಾಡ್ತಾನೆ ಇರ್ತೀವಿ, ಎಲ್ಲಿ ಬೇಕಲ್ಲಿ ಹಾಕಿರ್ತೀವಿ. ಇಲ್ಲಾಂದರೆ ದೊಡ್ಡದೊಂದು ಹ್ಯಾಂಡ್ ಕವರ್ ತೆಗ್ದು ಅದರೊಳಗಡೆ ಎಲ್ಲ ಡಮ್ ಮಾಡಿರ್ತೀವಿ. ಈ ಥರದ್ದೊಂದು ಬ್ಯಾಗ್ ತೊಗೊಂಡು ಹ್ಯಾಂಗ್ ಮಾಡಿಕೊಂಡ್ರೆ ಕ್ಲೀನಾಗೂ ಕಾಣುತ್ತೆ. ಮತ್ತು ಈ ಕಡೆಯಿಂದನೂ ತೊಗೋಬೋದು, ಇಲ್ಲ ಕೆಳಗಡೆಯಿಂದನೂ ತೊಗೋಬೋದು. ಕಿಚನಲ್ಲಿ ಒಂದು ಲುಕ್ ಕೊಡುತ್ತೆ, ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ಇದು ನಾನು ತುಂಬಾ ಇಷ್ಟಪಟ್ಟು ತರಿಸಿರೋ ಅಂಥ ಪ್ರಾಡಕ್ಟು. ಬಲೂನ್ ಡೆಕೋರೇಷನ್ ಮಾಡೋ ಅಂಥದ್ದು, ಡೆಕೋರೇಷನ್ ಪರ್ಪಸ್ಸಿಗೆ ಅಂತ ತರಿಸಿರೋದು. ಬರ್ತ್ಡೇಗಳಲ್ಲಿ ಡೆಕೋರೇಷನ್ ಮಾಡೋದಕ್ಕೂ ಯೂಸ್ ಆಗುತ್ತೆ, ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಬ್ಯಾಕ್ ಡ್ರಾಪಿಗೂ ಯೂಸ್ ಆಗುತ್ತೆ. ಹಾಗಾಗಿ ನನಗೆ ಬೇಕಿತ್ತು. ಇನ್ನೇನು ಹತ್ರ ನನ್ನ ಮಗನ ಬರ್ತಡೇ ಹತ್ರ ಇದೆ. Material P O P material ಇದು, ಚೆನ್ನಾಗಿದೆ ಕ್ವಾಲಿಟಿ. ಇದ್ರ ಜೊತೆಗೆ ಗಮ್ಮು ಮತ್ತು ಇಂಟ್ರೊಡಕ್ಷನ್ ಪೇಪರ್ ಸಹ ಕೊಟ್ಟಿದ್ದಾರೆ, ಹೇಗೆ ಅದನ್ನು ಅರೇಂಜ್ ಮಾಡಬೇಕು ಅಂತ. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಜೋಡಿಸ್ಕೋಬೇಕು ಅಂತ ಈಸಿಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಇವಾಗ ಬನ್ನಿ ಇದನ್ನು ಹೇಗೆ ಅರೇಂಜ್ ಮಾಡೋದು ಅಂತ ಅರೇಂಜ್ ಮಾಡಿ ತೋರಿಸ್ತೀನಿ. ಈ ಗಮ್ ಈ ಗಮ್ನ ಕೊಟ್ಟಿರೋದು ಇದನ್ನು ಹಾಕಿ ಅರೇಂಜ್ ಮಾಡೋದಕ್ಕೆ. ಇದನ್ನು ಹಾಕಿದಾಗ ಮತ್ತೆ ನೀವು ಇದನ್ನು ಓಪನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನೀವು ಅರೇಂಜ್ ಮಾಡಿ ಹಬ್ಬಗಳಿಗೆ ಮತ್ತು ಡೆಕೋರೇಷನಲ್ಲಿ ಅರೇಂಜ್ ಮಾಡಿ ಮತ್ತೆ ಎತ್ತಿಡ್ತೀನಿ ಅಂದರೆ ಈ ಗಮ್ ಹಾಕೋ ನೆಸೆಸಿಟಿ ಇಲ್ಲ. ಅರೇಂಜ್ ಮಾಡಿ ಹಾಗೆ ಇಟ್ಕೊತೀನಿ ನಾನು ಅಂತಂದರೆ ಮಾತ್ರ ಈ ಗಮ್ನ ಯೂಸ್ ಮಾಡ್ಕೋಬಹುದು. ಬನ್ನಿ ಇವಾಗ ಇದನ್ನು ಹೇಗೆ ಅರೇಂಜ್ ಮಾಡೋದು ಅಂತ ನೋಡೋಣ. ಇದು ಕೆಳಗಡೆ ಇದು ಸ್ಟ್ಯಾಂಡ್ ಎರಡು ಕೊಟ್ಟಿದ್ದಾರೆ, ಕಾರ್ನರ್ ಸ್ಟ್ಯಾಂಡು. ಅದಕ್ಕೆ ಈ ಥರ ಸ್ಟ್ರೈಟ್ದೊಂದು ಕೋಲ್ ಕೊಟ್ಟಿದ್ದಾರೆ, ಅದನ್ನು ಈ ಥರ ಫಿಕ್ಸ್ ಮಾಡ್ಕೊಬೇಕು.
ಮತ್ತು ಆ ಕಡೆ ಈ ಕಡೆ ಇದನ್ನು ಇಟ್ಕೊಂಡು ಈ ಥರ ಕ್ರಾಸಿಂಗ್ ಒಂದು ಕೊಟ್ಟಿದ್ದಾರೆ, ಅದನ್ನು ಫಿಕ್ಸ್ ಮಾಡ್ಕೊಬೇಕು. ಈ ಸ್ಟ್ಯಾಂಡಲ್ಲಿ ಎರಡು ಲಾಕರ್ಸ್ ಕೊಟ್ಟಿದ್ದಾರೆ, ಈ ಕಡೆ ಒಂದು ಮತ್ತು ಈ ಕಡೆ ಒಂದು. ಈ ಲಾಕರನ್ನು ಆಗಲೇ ಅರೇಂಜ್ ಮಾಡಿದ್ವಲ್ಲ, ಇಲ್ಲಿಗೆ ಲಾಕ್ ಮಾಡ್ಕೊಬೇಕು. ಈ ಥರ ಎರಡೂ ಕಡೆನೂ ಲಾಕ್ ಮಾಡ್ಕೊಂಡಾಗ ಬೇಸ್ ರೆಡಿ ಆಗುತ್ತೆ. ಈ ಥರ ಎರಡೂ ಕಡೆನೂ ಲಾಕ್ ಮಾಡ್ಕೊಂಡಾಗ ಬೇಸ್ ರೆಡಿ ಆಗುತ್ತೆ. ಆವಾಗಲೇ ನಾನು ಗಮ್ ತೋರಿಸಿದ್ನಲ್ಲ, ಆ ಗಮ್ನ ಇಲ್ಲಿ ಯೂಸ್ ಮಾಡ್ಕೊಬೇಕು. ನೀವೇನು ಇದನ್ನು ಓಪನ್ ಮಾಡಲ್ಲ, ಹಾಗೆ ನಾನು ಇಟ್ಕೊತೀನಿ ಅಂದರೆ, ಇಲ್ಲ ಅಂದರೆ ಗಮ್ ಹಾಕೋ ನೆಸೆಸಿಟಿ ಏನಿಲ್ಲ. ಈ ಥರ ಕಾಲರ್ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ಜಾಯಿನ್ ಮಾಡ್ಕೊತಾ ಹೋಗಬೇಕು. ಈ ಥರ ಕಾಲರ್ ಕೊಟ್ಟಿರ್ತಾರೆ, ಈ ಕಾಲರ್ ಕೊಟ್ಟಿರೋ ಕಡೆ ಎಲ್ಲ ಕಾಲರ್ ಇರಲ್ವಲ್ಲ, ಅದನ್ನು ಇಲ್ಲಿಗೆ ಜಾಯಿನ್ ಮಾಡ್ಕೊತಾ ಹೋಗಬೇಕು. ಇಷ್ಟೇ, ಸಿಂಪಲ್. ಇದು ಲಾಸ್ಟ್ ಒನ್ನು. ಲಾಸ್ಟ್ ಒನ್ ಹಾಕುವಾಗ ಸ್ವಲ್ಪ ಇದನ್ನು ಈ ಥರ ಬೆಂಡ್ ಮಾಡಿ ಹಾಕಬೇಕು, ಇಲ್ಲಾಂದರೆ ಕೂರಲ್ಲ. ನೋಡಿ, ಈ ಥರ ಅರೇಂಜ್ ಆಗಿದೆ. ಇದಕ್ಕೆ ನಾವು ಬಲೂನ್ನ ಹೇಗೆ ಬೇಕೋ ಹಾಗೆ ಅರೇಂಜ್ ಮಾಡಿಕೊಂಡು ಬರ್ತ್ಡೇ ಸೆಲೆಬ್ರೇಷನ್ಸ್ಗೆ ಯೂಸ್ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಬ್ಯಾಕ್ಗ್ರೌಂಡಿಗೆ ಯೂಸ್ ಮಾಡ್ಕೋಬಹುದು. ಚೆನ್ನಾಗಿದೆ ಕ್ವಾಲಿಟಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆಗಿದ್ದಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿ ಬೈ ಮಾಡಿ. ಹೊಸಬ್ರು ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವೀಡಿಯೋಸ್ ನೋಡಿ, ಹೀಗೆ support ಮಾಡ್ತಾ ಇರಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.